ಬರಗಾಲದಿಂದ ರೈತರು ಸಂಕಷ್ಟ ಪಡ್ತಾ ಇದ್ದಾರೆ. ದೇಶದ ರೈತ ದೇಶದ ಬೆನ್ನೆಲುಬು ಅಂತಾರೆ. ಆದರೆ ರೈತನ ಬೆನ್ನೆಲುಬನ್ನ ಮುರಿಯುವಂತ ಕೆಲಸವನ್ನ ಸರ್ಕಾರಗಳು ಮಾಡ್ತಾ ಇದೆ. ಇವತ್ತು ಬರಗಾಲ ಬಂದಿದ್ರು ಕೂಡ ಪರಿಹಾರ ಕೊಟ್ಟಿಲ್ಲ. ಬರಗಾಲದ ಸಂಕಷ್ಟ ನಿವಾರಣೆ ಆಗಿಲ್ಲ. ದನ ಕರುಗಳು ಮೇವಿಲ್ಲ, ಕುಡಿಯೋ ನೀರಿಲ್ಲ, ಇಷ್ಟೆಲ್ಲ ಸಂಕಷ್ಟ ಪಡ್ತಾ ಇದ್ದೀವಿ. ಆದರೂ ಕೂಡ ನಮ್ಮ ಜವಾಬ್ದಾರಿನ ಅರ್ಥ ಮಾಡಿಕೊಂಡು ಈ ದೇಶದ ಪ್ರಜೆಗಳು ಈ ಪ್ರಜೆಗಳ ಕರ್ತವ್ಯವನ್ನು ಮಾಡಬೇಕು. ಮುಂದೆ ಬರ್ತಕ್ಕಂಥ ಜನರಾದ್ರೂ ಚುನಾವಣೆಯಲ್ಲಿ ಗೆದ್ದವರಾದ್ರೂ ಕೂಡ ಈ ಜನರ ರೈತರ ಸಮಸ್ಯೆಯನ್ನು ಬಗೆಹರಿಸಿ ಅನ್ನುವಂಥ ವಿಚಾರವನ್ನ ಗಮನ ಸೆಳೆಯಲಿಕ್ಕಾಗಿ ಇವತ್ತು ನಾವು ಒಂದು ಮತದಾನ ಮಾಡಲಿಕ್ಕೆ ಮೊದಲು ಎತ್ತಿನ ಗಾಡಿಯಲ್ಲಿ ಒಣಗ್ತಾ ಇರ್ತಕ್ಕಂಥ ಕಬ್ಬನ್ನ ಹಿಡ್ಕೊಂಡು ಸರ್ಕಾರದ ಗಮನ ಸೆಳೆಯಲಿಕ್ಕೆ ಈ ರೀತಿಯ ಕಾರ್ಯಕ್ರಮವನ್ನು ವೋಟ್ ಮಾಡಲಿಕ್ಕೆ ಬಂದಿದ್ದೀವಿ. ನಾವೆಲ್ಲ ವೋಟ್ ಮಾಡ್ತೀವಿ. ಗೆದ್ದಂಥ ಜನ ವೋಟ್ ಗೆದ್ದ ಮೇಲೆ ರೈತರನ್ನ ಮರ್ತ್ಬಿಟ್ಟು ರೈತರ ಬೆನ್ನೆಲುಬನ್ನ ಮುರಿಯುವಂಥ ಕೆಲಸ ಮಾಡಬೇಡಿ. ಮತ್ತೆ ಇನ್ನಾದ್ರೂ ಕೂಡ ಈ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತನ ಸಂಕಷ್ಟದಿಂದ ಪಾರು ಮಾಡಿ. ಮತ್ತು ಈ ದೇಶದ ರೈತ ಉಳಿದ್ರೆ ದೇಶ ಉಳಿತದೆ. ದೇಶದ ಅನ್ನದಾತನ ನೀವು ಬಲಿ ಕೊಟ್ಬಿಟ್ಟು ನೀವೆಲ್ಲ ಮೋಜು ಮಾಡಿದ್ರೆ ಈ ದೇಶ ಉಳಿಯೋದಿಲ್ಲ, ದೇಶ ಅಧೋಗತಿಗೆ ಹೋಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ಲಿಕ್ಕೋಸ್ಕರ ನಾವು ಇವತ್ತು ಮತಗಟ್ಟೆಗೆ ನಾವೆಲ್ಲ ರೈತರು ಮತದಾನ ಮಾಡೋಕೆ ಎತ್ತಿನ ಗಾಡಿಯಲ್ಲಿ ನಾವು ಬಂದಿದ್ದೀವಿ. ಬರಗಾಲದ ತೀವ್ರ ಸಂಕಷ್ಟದಲ್ಲೂ ಕೂಡ ಚುನಾವಣೆ ನಡೀತಾ ಇದೆ. ಅಂತ ಸಂದರ್ಭದಲ್ಲೂ ಕೂಡ ರೈತರು ಈ ಪ್ರಜಾಪ್ರಭುತ್ವದ ಉಳಿವಿಗಾಗಿ ಈ ಕೆಲಸ ನಾವು ಮಾಡ್ತಾ ಇದ್ದೀವಿ ಅಂದ್ರೆ ದೇಶದ ಒಂದು ಹಿತಚಿಂತನೆ ಮತ್ತು ರೈತರ ಒಂದು ದೇಶದ ಹಿತಕ್ಕಾಗಿ ಇರ್ತಕ್ಕಂಥ ಒಂದು ಕಾಳಜಿಯನ್ನ ಎತ್ತಿ ತೋರಿಸ್ತದೆ ಎನ್ನುವಂಥ ಮಾತನ್ನ ಹೇಳ್ತಾ ಇವತ್ತು ನಾವೆಲ್ಲ ಮತದಾನದಲ್ಲಿ ಭಾಗವಹಿಸಿ ಮತವನ್ನ ಮಾಡಲಿಕ್ಕೆ ಹೋಗ್ತಾ ಇದೀವಿ.
ರೈತರ ಉಳಿವಿಗಾಗಿ.
ದೇಶವನ್ನ ರಕ್ಷಿಸಿ.